ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರಕ್ಕೆ ಆಗಮಿಸಿದ ರನ್ನ ರಥಯಾತ್ರೆಗೆ ಅದ್ದೂರಿ ಸ್ವಾಗತ ಕೋರಲಾಯಿತು ಜಮಖಂಡಿಯ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಹಾಗೂ ಸ್ಥಳೀಯ ಅಧಿಕಾರಿಗಳು ಪ್ರಮುಖರು ರನ್ನ ರಥಯಾತ್ರೆಗೆ ಪೂಜೆ ಸಲ್ಲಿಸಿ ಸ್ವಾಗತಿಸಿಕೊಂಡರು ನಂತರ ಗದೆಯನ್ನು ಪ್ರದರ್ಶಿಸುವುದರ ಮೂಲಕ ರಥಯಾತ್ರೆಗೆ ಬೀಳ್ಕೊಡಲಾಯಿತು ನಗರಸಭೆ ಅಧ್ಯಕ್ಷ ಪರಮಾನಂದ್ ಗೌರೋಜಿ ಮಾಜಿ ಅಧ್ಯಕ್ಷ ದಾನೇಶ್ ಘಾಟ್ಗೆ ರನ್ನ ರಥದ ಜಿಲ್ಲಾ ಸಂಚಾಲಕ ಸದ್ದಣ್ಣ ಬಾಡಗಿ ತಾಲೂಕು ಪಂಚಾಯತ್ ಇಒ ಸಂಜೀವ್ ಜನ್ನೂರ್ ಅವರು ಸೇರಿದಂತೆ ಸ್ಥಳೀಯ ಪ್ರಮುಖರು ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು ರಾಜೀವ್ ಪೋತ್ರ ಸಾರತದಲ್ಲಿ ಆರ್ಪಿ ನ್ಯೂಸ್ ಇವತ್ತಿನ ದಿವಸ ಜಮಖಂಡಿಯ ಜಮಖಂಡಿಯಲ್ಲಿ ರನ್ನ ವೈಭವದ ರಥವನ್ನ ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಬರ್ಮಾಡಿಕೊಂಡಿದ್ದೀವಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಇದೇ ತಿಂಗಳು ಹದಿಮೂರನೇ ತಾರೀಕಿನ ದಿವಸ ಹದಿಮೂರನೇ ತಾರೀಕಿನ ದಿವಸ ಈ ರಥ ಚಾಲನೆ ಉದ್ಘಾಟನೆಗೊಂಡು ಬಾಗಲ್ಕೋಟ್ ಬದಾಮಿ ಮತ್ತು ಹುಣಗುಂದ್ ತಾಲೂಕನ್ನ ಪ್ರಯಾಣ ಮುಗಿಸಿ ನಿನ್ನೆ ದಿವಸ ಬಿಳಿಗಿಯಿಂದ ನಮ್ಮ ಜಮಖಂಡಿ ತಾಲೂಕಿಗೆ ಪ್ರವೇಶವನ್ನು ಮಾಡಿರ್ತಕ್ಕಂಥದ್ದು ಉದ್ದೇಶ ಇಷ್ಟೇ ರನ್ನ ಅವರು ಹೆಸರಾಂತ ಕವಿಗಳು ಅವ್ರ ಬಗ್ಗೆ ಇವತ್ತು ಮುಂದಿನ ಯುವ ಪೀಳಿಗೆಗೆ ಪರಿಚಯ ಮಾಡಿಸ್ಕೊಡುವಂತ ಕಾರ್ಯ ಆಗಬೇಕು ಮತ್ತು ಅವ್ರು ಕೊಟ್ಟಿರ್ತಕ್ಕಂಥ ಅನೇಕ ಕೊಡುಗೆಗಳನ್ನು ನಾವೆಲ್ಲರೂ ಕೂಡ ಸ್ಮರಣೆ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಮೂರು ದಿವಸಗಳ ಕಾಲ ಈ ಒಂದು ರಣ್ಣ ವೈಭವವನ್ನು ಆಚರಣೆ ಮಾಡುವಂಥ ಒಂದು ಕಾರ್ಯಕ್ರಮ ಜಿಲ್ಲಾಡಳಿತದ ಒಂದು ನೇತೃತ್ವದಲ್ಲಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿನ ದಿವಸ ಅವರ ಹುಟ್ಟಿದ ಊರು ಬೆಳಗಲಿ ಊರಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರಿಂದ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೊಂಡು ಇಪ್ಪತ್ತೆರಡು ಇಪ್ಪತ್ ಮೂರು ಮತ್ತು ಇಪ್ಪತ್ನಾಲ್ಕು ಮೂರು ದಿವಸಗಳ ಕಾಲ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ ಉದಾಹರಣೆಗೆ ಗ್ರಾಮೀಣ ಕ್ರೀಡೆಗಳಾಗಿರ್ತಕ್ಕಂಥ ಸಂಗ್ರಾಮ್ ಕಲ್ ಇತ್ತು ಕಬಡ್ಡಿ ಆಟಗಳಾಗಿರ್ಬೋದು ಮತ್ತು ಮಲ್ಲಕಂಬ ಕ್ರೀಡೆ ಆಗಿರ್ಬೋದು ಇದ್ರ ಜೊತೆ ಕವಿಗೋಷ್ಠಿಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ ಮತ್ತು ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಕನ್ನಡದ ಖ್ಯಾತ ಕಲಾವಿದರಾಗಿರ್ತಕ್ಕಂಥ ಅರ್ಜುನ್ ಜನ್ಯ ಅವರಾಗಿರ್ಬೋದು ಗುರುಕಿರಣ್ ಅವರಾಗಿರ್ಬೋದು ರಾಜೇಶ್ ಕೃಷ್ಣನ್ ಅವರಾಗಿರ್ಬೋದು ಮತ್ತು ವಿಜಯಪ್ರಕಾಶ್ ಅವರಾಗಿರ್ಬೋದು ಈ ರೀತಿ ಹಲವಾರು ಚಲನಚಿತ್ರ ಕಲಾವಿದರು ಕೂಡ ಈ ಕಾರ್ಯಕ್ರಮದಲ್ಲಿ ಕರೆಸಿ ಮೂರು ದಿವಸಗಳ ಕಾಲ ಒಂದು ಹಬ್ಬದ ವಾತಾವರಣ ನಾವು ಕಾಣ್ತಾ ಇದ್ದೀವಿ ಇದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷದ ಸಂಗತಿ ಬಹುಶಃ ಈ ರನ್ನ ಉತ್ಸವ ಆಗಿ ಒಂದು ನಾಲ್ಕೈದು ವರ್ಷ ಆಗಿತ್ತು ಅನ್ಸದು ಭಾಳ ಅವಶ್ಯಕತೆ ಇತ್ತು ಈ ರನ್ನ ಉತ್ಸವ ಮಾಡುವುದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಅರ್ಬಿ ತಿಮ್ಮಾಪುರ ಅವರು ಬಹಳಷ್ಟು ಮುತವರ್ಜಿಯನ್ನು ವಹಿಸಿ ಬಹಳಷ್ಟು ಆಸಕ್ತಿಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಬಹಳಷ್ಟು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಇವತ್ತು ಜಮಖಂಡಿಯಿಂದ ಈ ರನ್ನ ವೈಭವ ರಥೋತ್ಸವ ಮುಂದೆ ತೆರ ಮತಕ್ಷೇತ್ರಕ್ಕೆ ಹೋಗಿ ಅಲ್ಲಿಂದ ಮತ್ತೆ ವಾಪಸ್ ಬಾಗಲಕೋಟೆಗೆ ತಲುಪುವಂತ ಮುದೋಗ್ ತಲುಪುವಂತ ಕಾರ್ಯ ಆಗ್ತದೆ ಈ ಸಂದರ್ಭದಲ್ಲಿ ಉಪಸ್ಥಿತಿರುವಂತ ನಮ್ಮ ಹಿರಿಯ ಸಾಹಿತಿಗಳು ಆ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಆತ್ಮೀಯರಂತ ಬಾಡಿಯವರಾಗ್ಲಿ ಮತ್ತು ನಮ್ಮ ಜಮಖಂಡಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆತ್ಮೀಯರಂತ ತಳಕೇರಿ ಮತ್ತು ನಮ್ಮ ತಾಲೂಕ್ ಪಂಚಾಯತಿ ಇಒ ಆಗಿರ್ತಕ್ಕಂಥ ಸಂಜೀವ್ ಅವರು ಮತ್ತು ಎಲ್ಲ ನಮ್ಮ ನಗರಸಭೆಯ ಆಯುಕ್ತರಂತ ಜ್ಯೋತಿ ಗಿರೀಶ್ ಅವರು ಮತ್ತು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ವಿಭಾಗದ ಎಲ್ಲ ಹಿರಿಯ ಅಧಿಕಾರಿಗಳಿಗೂ ಮತ್ತು ಆ ವಿವಿಧ ಇಲಾಖೆಯ ಎಲ್ಲ ಮುಖ್ಯಸ್ಥರಿಗೂ ಮತ್ತು ಶಾಲಾ ಮಕ್ಕಳಿಗೂ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಸ್ವಾಗತಿಸಿ ಈ ಕಾರ್ಯಕ್ರಮ ನಾವು ನೀವು ಎಲ್ಲರೂ ಸೇರಿ ಯಶಸ್ವಿಗೊಳಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿ ವಿರಾಮ ಅಂತ